ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತಂ ಪುಷ್ಪಫಲೇ ಸಮೃದ್ಧೆ ಮೂಲಃ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಪ್ರಧಾನ ಕಥಾಮಾಲಿಕೆಯನ್ನು ನಾವು ನಡೆಸ್ತಾ ಇದ್ದೇವೆ. ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ, ಜನಮೇಜಯ ಮಾಡ್ತಾ ಇದ್ದಂತಹ ಆ ಸರ್ಪಯಾಗಕ್ಕೆ ಅನೇಕ ವಿಧವಾದಂತಹ ಸರ್ಪಗಳು ಬಂದು ಆಹುತಿಯಾಗ್ತಾ ಇದ್ದಾವೆ. ಅಗ್ನಿಗೆ ಬಂದು ವಿಧ ವಿಧದ ಸರ್ಪಗಳು ಬೀಳ್ತಾ ಇದ್ದಾವೆ. ಆ ಸರ್ಪಗಳ ಬಗ್ಗೆ ನಾವು ವಿವರಣೆಯನ್ನೆಲ್ಲ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ. ಎಂತೆಂಥ ರೂಪದ, ಎಂತೆಂಥ ವಿಧದ, ಯಾವ ಯಾವ ಜಾತಿಯ ಸರ್ಪಗಳು ಬಂದು ಆ ಯಾಗಕ್ಕೆ ಬಿದ್ದು, ಯಜ್ಞಕ್ಕೆ, ಆ ಅಗ್ನಿಗೆ ಬಿದ್ದು ತಾವು ತಮ್ಮ ಜೀವವನ್ನು ಕಳ್ಕೊಳ್ತಾ ಇದ್ದಾವೆ, ಅಂತ್ಯಗೊಳ್ತಾ ಇದೆ ಸರ್ಪಸಂತತಿ. ಈ ಸಂದರ್ಭದಲ್ಲಿ ಆಸ್ತಿಕನತ್ರ ಬಂದು ವಾಸುಕಿ ತಾನು ಕೇಳಿಕೊಳ್ತಾ ಇದ್ದಾನೆ. ಆಸ್ತಿಕನತ್ರ ಹಾಗೂ ಅವನ ತಾಯಿಯಾದಂತಹ ಜರತ್ಕಾರುವಿನಲ್ಲಿ ವಾಸುಕಿಯ ತಂಗಿ ಆಕೆ, ಆಕೆಯಲ್ಲಿ ಬಂದು ಕೇಳಿಕೊಳ್ತಾನೆ, ಈಗ ಈ ನಮ್ಮ ಕುಲದ ಉಳಿಯುವಿಕೆ ನಡೆಯುವುದು ಅಂತ ಹೇಳಿ ಆದರೆ ಅದು ಆಸ್ತಿಕನಿಂದ ಮಾತ್ರ ಸಾಧ್ಯ, ಅವನ ಜನನಾದದ್ದೇ ಆ ಕಾರಣಕ್ಕೆ. ಹಾಗಾಗಿ ಈಗ ಆಸ್ತಿಕನನ್ನು ಆ ಯಾಗ ಮಂಟಪದ ಬಳಿಗೆ, ಯಜ್ಞ ಮಂಟಪದ ಬಳಿಗೆ ಕಳುಹಿಸಬೇಕು. ಅಲ್ಲಿಗೆ ಹೋಗಿ ಅವನು ಈ ಮಾರಣಾಂತಿಕವಾದಂತಹ ಕಾರ್ಯ ಏನಲ್ಲಿ ನಡೀತಾ ಉಂಟೋ ಅದನ್ನು ನಿಲ್ಲಿಸಬೇಕು, ಈ ಮಾರಣ ಹೋಮವನ್ನು ಅವನು ತಪ್ಪಿಸಬೇಕು ಅಂತ. ಹೀಗಾಗಿ ಆ ತನ್ನ ಮಾತುಲನಿಗೆ, ಮಾವನಿಗೆ ಮಾತನ್ನು ಕೊಟ್ಟಂತಹ ಆಸ್ತಿಕ ಅಲ್ಲಿಂದ ಹೊರಟಿದ್ದಾನೆ. ಹೊರಟು ಆತ ನೇರವಾಗಿ ಜನಮೇಜಯನ ಎಲ್ಲಿ ಯಜ್ಞ ನಡೀತಾ ಉಂಟೋ, ಸರ್ಪಯಾಗ ಎಲ್ಲಿ ನಡೀತಾ ಉಂಟೋ ಆ ಪ್ರದೇಶಕ್ಕೆ ಬಂದಿದ್ದಾನೆ. ಅಲ್ಲಿ ಬಂದು ಅತ್ಯಂತ ಚೆನ್ನಾಗಿ ತಾನು ಸ್ತುತಿ ಮಾಡ್ತಾ ಇದ್ದಾನೆ ಜನಮೇಜಯನನ್ನು ಹಾಗೂ ಅಲ್ಲಿದ್ದಂತಹ ಋತ್ವಿಜರನ್ನು, ಈ ಸರ್ಪಯಾಗವನ್ನು ಎಲ್ಲವನ್ನೂ ಕೂಡ, ಅವನ ಕಾಂತಿಯನ್ನು, ಅವನ ಶೋಭೆಯನ್ನು ನೋಡಿದಂತಹ ಜನಮೇಜಯನಿಗೆ ಇವನಿಗೆ ವರವನ್ನು ಕೊಟ್ಟು ಬಿಡಬೇಕು ಅಂತ ಹೇಳುವಂತಹ ಮನಸ್ಸಾಗಿದೆ. ಆದರೆ ಆ ಹೊತ್ತಿಗೆ ಅವನನ್ನು ತಡೆಯಲಾಗುತ್ತದೆ. ಯಾಕೆಂದರೆ ಇನ್ನೂ ಕೂಡ ತಕ್ಷಕನನ್ನು ಎಳೆದು ಕರೆಯಲಿಲ್ಲ. ತಕ್ಷಕ ಇನ್ನೂ ಕೂಡ ಈ ಅಗ್ನಿಯ ಸಮೀಪಕ್ಕೆ ಬರಲಿಲ್ಲ, ಯಾಗ ಮಂಟಪಕ್ಕೆ ತಕ್ಷಕ ಬಂದಿಲ್ಲ. ಇವನ ಮುಖ್ಯ ವೈರಿಯೇ ತಕ್ಷಕ. ತಕ್ಷಕ ಬಂದು ಅಗ್ನಿಯಲ್ಲಿ ಬಿದ್ದು ಸಾಯಬೇಕು ಅಂತ ಹೇಳುವಂತಹ ಕಾರಣಕ್ಕೇನೆ ಅವನು ಈ ಸರ್ಪಯಾಗವನ್ನು ಆಯೋಜನೆ ಮಾಡಿದ್ದು. ಇತರ ಸರ್ಪಗಳೆಲ್ಲ ನಾಶವಾಗಬೇಕು ಅಂತ ಹೇಳುವಂಥದ್ದು ದೈವ ಸಂಕಲ್ಪವಾಗಿತ್ತು. ಹಾಗಾಗಿ ತಾಯಿಯ ಬಾಯಿಯಿಂದ, ಕದ್ರುವಿನ ಮುಖದಿಂದ ಆ ಶಾಪವು ಹೊರ ಹಾಕಲ್ಪಟ್ಟಿತ್ತು. ಶಾಪ ಕೊಟ್ಟಿದ್ಲು ಕದ್ರು. ಈಗ ಅನೇಕ ಸರ್ಪಗಳು ಆ ಯಾಗದಲ್ಲಿ ಅಗ್ನಿಯಲ್ಲಿ ಬಿದ್ದು ಸತ್ತು ಹೋಗಿದ್ದಾವೆ, ಆದರೆ ತಕ್ಷಕ ಬಂದಿಲ್ಲ. ತಕ್ಷಕ ಬರಲಿ, ಆನಂತರ ನೀವು ಇವನಿಗೆ ವರವನ್ನು ಕೊಡುವಿರಂತೆ. ಯಾಕೆಂದರೆ ಆ ಯಾಗ ಆಗುವ ಪೂರ್ವದಲ್ಲಿಯೇ ಪ್ರಾರಂಭದಲ್ಲಿಯೇ ಸ್ಥಪತಿಗಳು ಹೇಳಿದರು. ಸ್ಥಪತಿಯಾದಂತಹ ಲೋಹಿತಾಕ್ಷ ಅಂತ ಸರ್ಪಯಾಗಕ್ಕೆ ಸ್ಥಪತಿಯಾಗಿದ್ದವನು ಅವನು. ಅವರು ಹೇಳಿದ್ರಂತೆ, ನಿಮ್ಮ ಈ ಯಾಗ ಪೂರ್ಣಗೊಳ್ಳುವುದಿಲ್ಲ, ಒಬ್ಬ ಬ್ರಾಹ್ಮಣನಿಂದ ಇದು ನಿಲ್ಲಲ್ಪಡ್ತದೆ ಅಂತ. ಆ ಮಾತನ್ನು ನೆನಪಿಸ್ತಾರೆ ಋತ್ವಿಜರೆಲ್ಲರೂ ಕೂಡ, ಈಗಲೇ ಅವನಿಗೆ ವರ ಕೊಡಬೇಡ, ತಡಿ, ತಕ್ಷಕ ಬರಲಿ ಅಂತ. ಹಾಗಾದರೆ ತಕ್ಷಕ ಎಲ್ಲಿದ್ದಾನೆ? ತಕ್ಷಕ ಇಂದ್ರನ ಆಸರೆಯಲ್ಲಿದ್ದಾನೆ. ತಕ್ಷಕನಿಗೆ ಹಾಗೂ ಇಂದ್ರನಿಗೆ ಬಹಳ ಸ್ನೇಹ ಇತ್ತು. ಹಾಗಾಗಿ ಇಂದ್ರನತ್ರ ಹೋಗಿ ತಾನು ಆಶ್ರಯವನ್ನು ಕೇಳಿದ್ದ ತಕ್ಷಕ. ಇಂದ್ರ ಆಶ್ರಯವನ್ನೂ ಕೊಟ್ಟಿದ್ದ ತನ್ನ ಇಂದ್ರಲೋಕದಲ್ಲಿ. ಆದರೆ ಇಲ್ಲಿ ತಕ್ಷಕನನ್ನು ಸೆಳೆಯುತ್ತಾ ಇರುವಾಗ ಮಂತ್ರಗಳ ಮುಖಾಂತರ ತಕ್ಷಕ ತಾನು ಇಂದ್ರನ ಉತ್ತರೀಯದಲ್ಲಿ ತಾನು ಬಚ್ಚಿಟ್ಟುಕೊಳ್ತಾನೆ. ಇಂದ್ರ ಸಮೇತನಾಗಿ ಯಾಗಮಂಟಪಕ್ಕೆ ತಕ್ಷಕನನ್ನು ಕರೆಯಿರಿ ಅಂತ ಈ ಜನಮೇಜಯ ಎಲ್ಲ ಋತ್ವಿಜರಿಗೂ ಕೂಡ ತಾನು ಹೇಳುವಾಗ ಅವರೆಲ್ಲರೂ ಕೂಡ ಇಂದ್ರ ಸಹಿತವಾಗಿ ತಕ್ಷಕನನ್ನು ಕರೀತಾರೆ. ಯಾಗಮಂಟಪದ ನೇರ ಅಗ್ನಿಯ ಮೇಲೆಗೆ ಇಂದ್ರನೂ ಬರ್ತಾನೆ, ಜೊತೆಯಲ್ಲಿ ಅವನ ಉತ್ತರೀಯದಲ್ಲಿ ಅಡಗಿಕೊಂಡಿದ್ದಂತಹ ತಕ್ಷಕ. ಇಲ್ಲಿ ವರ ಕೊಡ್ಲಿಕ್ಕೆ ಸಜ್ಜಾಗಿ ನಿಂತಿದ್ದಾನೆ ಜನಮೇಜಯ ಹುಡುಗನಿಗೆ. ತಕ್ಷಕ ಬರಲಿ ಅಂತ ಹೇಳ್ತಾ ಇದ್ದಾರೆ ಋತ್ವಿಜರೆಲ್ಲರೂ ಕೂಡ. ತಕ್ಷಕ ಇಂದ್ರನ ಜೊತೆಯಲ್ಲಿ ಬಂದಿದ್ದಾನೆ. ಇನ್ನೇನು ಯಾಗದ ಅಗ್ನಿಗೆ ತಾನು ಬೀಳಬೇಕು, ಆ ಹೊತ್ತಿನಲ್ಲಿ ಬೀಳುವಷ್ಟರಲ್ಲಿ ಇಂದ್ರ ಏನು ಮಾಡ್ತಾನೆ ಅಂದರೆ, ಶಾಖ ಬಿಸಿ ಇಂದ್ರನಿಗೂ ತಟ್ಟಿದೆ. ಇಂದ್ರ ತನ್ನ ಉತ್ತರೀಯವನ್ನು ಕೊಡವಿ ಬಿಡ್ತಾನೆ. ಕೊಡವಿದ ತಕ್ಷಣ ಈ ತಕ್ಷಕ ಇನ್ನೇನು ಅಗ್ನಿಕುಂಡಕ್ಕೆ ಬೀಳಬೇಕು, ತಕ್ಷಕ ಬಂದ ಅಂತ ಹೇಳುವಂಥದ್ದನ್ನು ಋತ್ವಿಜರೆಲ್ಲರೂ ಕೂಡ ಜನಮೇಜಯನಿಗೆ ಹೇಳ್ತಾರೆ. ನೋಡು, ತಕ್ಷಕ ಬಂದ, ತಕ್ಷಕ ಬಂದ ಅಂತ. ಇನ್ನು ನೀನು ವರವನ್ನು ಕೊಡಬಹುದು. ತಕ್ಷಕ ಇನ್ನೂ ಅಗ್ನಿಗೆ ಬಿದ್ದಿಲ್ಲ, ಇಂದ್ರ ಕೊಡವಿದ್ದಾನೆ ಅಷ್ಟೇ, ಅಂತರಿಕ್ಷದಲ್ಲೇ ಇದ್ದಾರೆ. ಆ ಸಂದರ್ಭದಲ್ಲಿ ಇನ್ನು ನೀನು ವರವನ್ನು ಕೊಡಬಹುದು ಅಂತ ಋತ್ವಿಜರು ಹೇಳುವಾಗ ಜನಮೇಜಯ ತಾನು ಇವನಲ್ಲಿ ಕೇಳ್ತಾನೆ, ನಿನಗೇನು ಬೇಕು? ನಿನ್ನ ಈ ಒಂದು ವಾಗ್ವೈಖರಿಗೆ ನಾನು ಮೆಚ್ಚಿದ್ದೇನೆ, ನಿನ್ನ ತಪಶಕ್ತಿ ನಿನ್ನ ಮುಖದಲ್ಲಿ ಗೋಚರವಾಗ್ತಾ ಉಂಟು, ಅನಾದೃಶ್ಯವಾದಂಥ ಅಸದೃಶವಾದಂತಹ ಕಾಂತಿಯಿಂದ ನೀನು ಬೆಳಗುತ್ತಾ ಇದ್ದಿ, ಸೂರ್ಯನಂತೆ ತೇಜೋಮಯನಾಗಿದ್ದಿ, ಏನು ವರಬೇಕು ಕೇಳು, ಬ್ರಾಹ್ಮಣನಾಗಿದ್ದಿ. ಬ್ರಾಹ್ಮಣರು ಕೇಳಿದರೆ ಇಲ್ಲ ಅಂತ ಹೇಳದೇ ಇದ್ದಂತಹ ಕಾಲ ಆಗದ್ದಾಗಿತ್ತು. ಅದರಲ್ಲೂ ವಿಶೇಷವಾಗಿ ಕ್ಷತ್ರಿಯರು ಹೆಚ್ಚಿನ ಮರ್ಯಾದೆಯನ್ನು ಕೊಡ್ತಾ ಇದ್ದದ್ದು ಬ್ರಾಹ್ಮಣರಿಗೆ. ಬ್ರಾಹ್ಮಣರಿಗೆ ಇಲ್ಲ ಅಂತ ಹೇಳುವಂತಹ ಮಾತೇ ಇಲ್ಲ ಆಗಿನ ಕಾಲಕ್ಕೆ. ಆವಾಗ ಆತ ಕೇಳ್ತಾನೆ, ನಾನೊಂದು ವರವನ್ನು ಕೇಳ್ತೇನೆ, ಇಲ್ಲ ಎಂದು ನೆರವೇರಿಸಿಕೊಡಬೇಕು ಖಂಡಿತ ಅಂತ ಜನಮೇಜಯ ಹೇಳುವಾಗ ಆಸ್ತಿಕ ಕೇಳ್ತಾನೆ, ಯಾವ ಯಾಗವನ್ನು, ಯಜ್ಞವನ್ನು, ಯಾವ ಮಾರಣ ಹೋಮವನ್ನು ನೀನಿಲ್ಲಿ ಮಾಡ್ತಾ ಇದ್ದೀಯೋ ಈ ಯಾಗ ಈಗಲೇ ನಿಲ್ಲಬೇಕು, ಇದನ್ನು ಸ್ಥಗಿತಗೊಳಿಸು ಅಂತ. ಇನ್ನು ಮುಂದೆ ಈ ಯಾಗವನ್ನು ಮುಂದುವರಿಸಬೇಡ, ನನ್ನ ಇಚ್ಛೆ, ನಾನು ನಿನ್ನ ಹತ್ರ ಕೇಳಿಕೊಳ್ಳುವಂಥದ್ದು ಇದೊಂದನ್ನು ಮಾತ್ರ ಅಂತ ಹೇಳ್ತಾ ತನ್ನ ಒಂದು ಶಕ್ತಿ ಎಷ್ಟಿತ್ತು ನಾಸ್ತಿಕನದ್ದು ಅಂದರೆ, ತಕ್ಷಕ ಬೀಳ್ತಾ ಇದ್ದಾನೆ, ತಿಷ್ಟ ತಿಷ್ಟ ತಿಷ್ಠ ಅಂತ ಹೇಳಿದ. ಅಂದರೆ 3 ಬಾರಿ ನಿಲ್ಲು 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 ಅಂತ. ಈಗ ತಕ್ಷಕ ಅಂತರಿಕ್ಷದಲ್ಲೇ ನಿಂತುಕೊಂಡಿದ್ದಾನೆ, ಯಾಗವು ನಿಲ್ಲಿಸಲ್ಪಟ್ಟಿದೆ. ಜನಮೇಜಯ ಇದೆಲ್ಲ ದೈವ ಸಂಕಲ್ಪ ಹೇಗಿತ್ತು, ದೈವ ನಿರ್ಣಯ ಹೇಗಿತ್ತು, ಅದರಲ್ಲಿ ಉಳಿದವರೆಲ್ಲರೂ ಕೂಡ ಪಾತ್ರಧಾರಿಗಳು ಮಾತ್ರ ಅಂತ ಹೇಳುವಂಥದ್ದನ್ನೆಲ್ಲ ಇಲ್ಲಿ ನಾವು ಗಮನಿಸಬೇಕು. ತಿಷ್ಟ ತಿಷ್ಟ ತಿಷ್ಠ ಅಂತ ಅವನು 3 ಬಾರಿ ಹೇಳುವಾಗ ತಕ್ಷಕ ಅಲ್ಲೇ ಅಂತರಿಕ್ಷದಲ್ಲೇ ತಾನಲ್ಲೇ ನಿಂತುಕೊಂಡು ಬಿಟ್ಟಿದ್ದಾನೆ. ಆತ ಅಗ್ನಿಗೆ ಬಿದ್ದಿಲ್ಲ. ಜನಮೇಜಯ ಸರಿಯಾಗ ನಿಲ್ಲಿಸ್ತೇನೆ ಅಂತ ಆಸ್ತಿಕನಿಗೆ ಮಾತನ್ನೂ ಕೊಟ್ಟು ಬಿಟ್ಟಿದ್ದಾನೆ. ಹಾಗೂ ಈ ಸಂದರ್ಭದಲ್ಲಿ ಜನಮೇಜಯನಿಗೇನಾದರೂ ದುಃಖ ಆಯಿತಾ ಅಂದರೆ ಆಗಲಿಲ್ಲ. ಯಾಕೆಂದರೆ ತಕ್ಷಕ ಇನ್ನೂ ಬಿದ್ದಿಲ್ಲ ಅಲ್ವಾ ಹೋಮಕ್ಕೆ, ಅಗ್ನಿಗೆ. ಆದರೂ ಕೂಡ ಜನಮೇಜಯನಿಗೆ ದುಃಖ ಆಗಲಿಲ್ಲ. ಜನಮೇಜಯನ ಮುಖ್ಯ ಉದ್ದೇಶ ಇದ್ದದ್ದೇ ತಕ್ಷಕ ಬಂದು ಬೀಳಬೇಕು, ತಕ್ಷಕನ ಜೊತೆಯಲ್ಲೇ ಅವನ ವೈರತ್ವ ಇದ್ದದ್ದು. ಆದರೂ ಕೂಡ ತಕ್ಷಕನನ್ನು ಬಿಟ್ಟು ಉಳಿದವರೆಲ್ಲ ಬಿದ್ದರು ಅಂತ ಹೇಳುವಂಥ ಕಾರಣಕ್ಕೆ ಅವನಿಗೆ ದುಃಖ ಆಗಲಿಲ್ಲ. ಯಾಗ ಪರಿಸಮಾಪ್ತಿಯಾಗಲಿ ಅಂತ ಹೇಳ್ತಾನೆ. ಮನಸ್ಸಲ್ಲಿದ್ದಂಥ ಆ ವೈರಭಾವ ಎಲ್ಲವೂ ಅವನನ್ನು ಬಿಟ್ಟು ಹೋಗಿದೆ. ಇಲ್ಲಿ ನಮ್ಗೆ ಗೊತ್ತಾಗ್ತದೆ ಇದ್ದಕ್ಕಿದ್ದ ಹಾಗೆ ಅವನ ಮನ ಪರಿವರ್ತನೆ ಹೀಗೆ ಆಗ್ಲಿಕ್ಕೆ ಏನು ಕಾರಣ ಅಂದರೆ ತಕ್ಷಕನಿಗೆ ಇನ್ನೂ ಮಾಡುವಂಥ ಕಾರ್ಯಗಳು ಬಹಳಷ್ಟು ಉಂಟು. ತಕ್ಷಕ ಇಲ್ಲಿ ಅಗ್ನಿಗೆ ಬಿದ್ದು ತಕ್ಷಕ ಸತ್ತು ಹೋದ ಅಂತ ಹೇಳಿ ಆದರೆ ಮಹಾಭಾರತದಲ್ಲಿ ತಕ್ಷಕನ ಪಾತ್ರ ಬಹಳ ದೊಡ್ಡದುಂಟು. ನಾವು ಮುಂದೆ ನೋಡುವವರಿದ್ದೇವೆ ತಕ್ಷಕನ ಪಾತ್ರ ಎಂಥದ್ದು ಮಹಾಭಾರತದಲ್ಲಿ ಅಂತ. ಹಾಗಾಗಿ ತಕ್ಷಕನ ಅಂತ್ಯ ಈಗಲೇ ಆಗುವಂತಿಲ್ಲ. ಹಾಗಾಗಿ ತಕ್ಷಕ ಬಿದ್ದಿಲ್ಲ, ಜನಮೇಜಯನಿಗೂ ಯಾವುದೂ ದುಃಖ ಆಗಲಿಲ್ಲ. ಅನೇಕ ದುಷ್ಟರಾಗಿದ್ದಂತಹ ಸರ್ಪಗಳು ಈ ಯಜ್ಞದಲ್ಲಿ ಅಗ್ನಿಯಲ್ಲಿ ಬಿದ್ದು ತಾವೆಲ್ಲ ನಾಶವಾಗಿ ಹೋಗಿದ್ದಾರೆ. ಒಂದು ರೀತಿ ಸಮತೋಲನತೆ ಸೃಷ್ಟಿಯಲ್ಲಿ ಆವಾಗ ಆಗಿದೆ. ಸಮತೋಲನತೆ ಅಂತ ಹೇಳುವಂಥದ್ದು ಅಲ್ಲಿ ಉಂಟಾಗಿದೆ. ಹಾಗಾಗಿ ಯಾವುದೇ ದುಃಖ ಇಲ್ಲದೆ ಜನಮೇಜಯ ಯಜ್ಞವನ್ನು ನಿಲ್ಲಿಸಿ ಬಿಡ್ತಾನೆ. ಹಾಗೂ ಆಸ್ತಿಕನನ್ನು ಕೂಡ ಬಹಳ ಚೆನ್ನಾಗಿ ಸನ್ಮಾನಿಸ್ತಾನೆ ಜನಮೇಜಯ. ಹಾಗೂ ಆ ಯಾಗಕ್ಕೆ ಬಂದಿದ್ದಂತಹ ಸ್ಥಪತಿಯಾದಂತಹ ಲೋಹಿತಾಕ್ಷನನ್ನು ಕೂಡ ಅಪಾರವಾದಂತಹ ಬಹುಮಾನಗಳನ್ನು ಕೊಟ್ಟು ಸತ್ಕರಿಸಲಾಗ್ತದೆ, ಸಮ್ಮಾನಿಸಲಾಗುತ್ತದೆ. ಯಾಕೆಂದರೆ ಲೋಹಿತಾಕ್ಷ ಹೇಳಿದ್ದ, ನಿನ್ನ ಯಜ್ಞವು ಸಂಪನ್ನವಾಗುವುದಿಲ್ಲ, ನಿನ್ನ ಯಜ್ಞವು ನಿಲ್ಲಿಸಲ್ಪಡ್ತದೆ ಅಂತ. ಹಾಗಾಗಿ ಆದರೂ ಕೂಡ ಈ ಘಟನೆಗಳೆಲ್ಲ ನಡೆಯಿತು. ಮನಸ್ಸಿಗೆ ಯಾವುದೇ ಗೊಂದಲವನ್ನಾಗಲಿ ಉದ್ವಿಗ್ನತೆಯನ್ನಾಗಲಿ ತಂದುಕೊಳ್ಳದೆ ಇರುವಂತಹ ಜನಮೇಜಯ ತಾನು ಸಂತುಷ್ಟನಾಗಿಯೇ ಅವರಿಗೆ ಸನ್ಮಾನಿಸಿದ್ದಾನೆ, ಪೂಜಿಸಿದ್ದಾನೆ ಆ ಋತ್ವಿಜರೆಲ್ಲರನ್ನೂ ಕೂಡ. ಈ ರೀತಿಯಾಗಿ ಆ ಯಾಗವು ನಿಲ್ಲಿಸಲ್ಪಟ್ಟಿತು, ಆ ಮಾರಣ ಹೋಮವು ನಿಂತಿತು. ಇದರಿಂದಾಗಿ ಸರ್ಪಗಳು ನಾಗಗಳು ಬಹಳ ಸಂತುಷ್ಟಗೊಳ್ತಾವಂತೆ. ತಮ್ಮ ಸಂತತಿಯು ಉಳಿಯಿತು, ನಮಗೆ ಯಾವುದೇ ತೊಂದರೆ ಆಗಲಿಲ್ಲ ಅಂತ ಹೇಳುವಂಥ ಕಾರಣಕ್ಕೆ ಅವುಗಳು ತಮ್ಮ ತಂಗಿಯ ಮಗನಾದಂತಹ ಈ ಆಸ್ತೀಕನನ್ನು ಕರೆದು ಆಸ್ತೀಕನ ಬಳಿಯಲ್ಲಿ ಹೇಳುತ್ತಾವೆ, ನಮ್ಮ ಸಂತತಿಯು ಇವತ್ತು ನಿನ್ನಿಂದಾಗಿ ಉಳಿಸಲ್ಪಟ್ಟಿತಪ್ಪ, ನಿನಗೇನಾದರೂ ವರ ಬೇಕಾದರೆ ಕೇಳು, ನಾವು ಕೊಡ್ತೇವೆ ಅಂತ. ಆಗ ಆಸ್ತೀಕ ಹೇಳ್ತಾನೆ, ನನಗೆ ಯಾವುದೇ ವರ ಬೇಡ, ಯಾವುದೇ ವರದ ನಿರೀಕ್ಷೆಯಲ್ಲಿ ನಾನಿಲ್ಲ, ನನ್ನ ಜನನದ ಉದ್ದೇಶವೇ ಇದೇ ಆಗಿತ್ತು. ಏನು ಅಂದರೆ ನನ್ನ ಮಾತೃಕುಲದ ಉದ್ಧಾರವಾಗಬೇಕು, ಮಾರಣ ಹೋಮವಾಗ್ತಾ ನಾಶವಾಗ್ತಾ ಇದ್ದಂತಹ ನನ್ನ ಆ ತಾಯಿಯ ತಾಯಿಯ ಮನೆ, ನನ್ನ ಅಜ್ಜಿ ಮನೆ ಅದು ಉಳಿಯಬೇಕು. ಆ ಕಾರಣಕ್ಕಾಗಿಯೇ ನನ್ನ ಜನನವಾಯಿತು. ನನ್ನ ಕರ್ತವ್ಯವನ್ನು ನಾನು ಚೆನ್ನಾಗಿ ನಿರ್ವಹಿಸಿದ್ದೇನೆ. ಕೃತಕೃತ್ಯ ಭಾವನೆ ಇವತ್ತು ನನ್ನಲ್ಲಿದೆ. ಆದರೂ ಕೂಡ ನೀವು ಕೇಳು ಅಂತ ಹೇಳುವ ಕಾರಣದಿಂದಾಗಿ ನಾನೊಂದು ವರವನ್ನು ಕೇಳುತ್ತೇನೆ. ಏನು ಅಂದರೆ, ಇನ್ನು ಇವತ್ತಿನ ನಂತರ ಯಾವುದು ಕಾಲ ಕಾಲಾಂತರದವರೆಗೂ ಕೂಡ, ಕಲಿಯುಗದ ಅಂತ್ಯದವರೆಗೂ ಇನ್ನೆಷ್ಟು ಕಾಲ ಬಂದರೂ ಕೂಡ ಯಾವಾಗ ಸರ್ಪಗಳನ್ನು ನಾಗಗಳನ್ನು ಕಂಡವರು ಭಯಭೀತರಾಗದೆ ಅಥವಾ ಸರ್ಪಕ್ಕೆ ತೊಂದರೆಯನ್ನೂ ಮಾಡದೆ ಆಸ್ತಿಕ ಅಂತ ಹೇಳುವಂತಹ ನನ್ನ ಹೆಸರನ್ನು ಯಾರು ಪಠಿಸ್ತಾರೋ, ಯಾರು ಜಪಿಸ್ತಾರೋ ಅವರಿಗೆ ನೀವು ಯಾವುದೇ ತೊಂದರೆಯನ್ನು ಮಾಡಬಾರದು ಅಂತ ಈತ ವರವನ್ನು ಕೇಳಿಕೊಳ್ತಾನಂತೆ ಆಸ್ತಿಕ ನಾಗಸರ್ಪಗಳ ಹತ್ರ. ಆವಾಗ ಅವುಗಳು ಸಂತೋಷದಿಂದ ಸರಿ ತಥಾಸ್ತು ಅಂತ ಅವುಗಳು ವರವನ್ನು ಕೊಟ್ಟು ಬಿಡ್ತಾರೆ. ಹಾಗಾಗಿ ಯೋ ಜರತ್ಕಾರುಣಾ ಜಾತೋ ಜರತ್ಯಾರ್ವ್ಯಾಂ ಮಹಾಯಶಾಹ ಆಸ್ತೀಕ ಸರ್ಪಸತ್ರೇ ವಃ ಪನ್ನಗಾನ್ಯೋಭ್ಯರಕ್ಷತ ತಂ ಸ್ಮರಂತಂ ಮಹಾಭಾಗ ನಮಾಂ ಹಿಂಸಿತುಮರ್ಹಥ ಅಂತ. ಜರತ್ಕಾರು ಮಹರ್ಷಿಯಿಂದ ಜರತ್ಕಾರು ಎಂಬ ನಾಗಕನ್ಯೆಯಲ್ಲಿ ಮಹಾಮಹಿಮನಾದ ಯಾವನು ಜನಿಸಿದನೋ, ಯಾವನು ಸರ್ಪಯಾಗದಲ್ಲಿ ಭಸ್ಮೀಭೂತರಾಗ್ತಾ ಇದ್ದಂತಹ ನಿಮ್ಮನ್ನು ಸಂರಕ್ಷಿಸಿದನೋ ಅಂತಹ ಮಹಾಮಹಿಮನಾದ ಆಸ್ತೀಕನನ್ನು ಸ್ಮರಿಸುತ್ತಿರುವಂತಹ ನನ್ನನ್ನು ಮಹಾಭಾಗರಾದ ನೀವು ಹಿಂಸಿಸುವುದು ಯೋಗ್ಯ ಅಲ್ಲ ಅಂತ ಸರ್ಪಗಳು ಕಂಡುಕೊಂಡಾಗ, ಎದುರಿಗೆ ಬಂದಾಗ ನಾವು ಹೇಳಿಕೊಂಡರೂ ಕೂಡ ಆ ಸರ್ಪಗಳು ನಮಗೇನೂ ತೊಂದರೆ ಮಾಡದೆ ಹೋಗ್ತಾವೆ ಅಂತ. ಸರ್ಪಾಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ ಜನಮೇಜಯ ಯಜ್ಞಾಂತೆ ಆಸ್ತೀಕ ವಚನಂ ಸ್ಮರ ಅಂತ. ಸರ್ಪ ಎದುರಿಗೆ ಕಂಡಾಗ, ನಾಗನನ್ನು ನಾವು ನೋಡಿದಾಗ ಈ ಮಂತ್ರವನ್ನು ಹೇಳಬೇಕಂತೆ. ಸರ್ಪಾಪಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ ಜನಮೇಜಯ ಯಜ್ಞಾಂತೆ ಆಸ್ತೀಕ ವಚನಂ ಸ್ಮರ. ಮಹಾವಿಷವುಳ್ಳಂತಹ ಮಹಾಸರ್ಪವೇ ಅಲ್ಲಿ ಅತ್ತ ಸರಿ, ಇಲ್ಲಿಂದ ಹೊರಟು ಹೋಗು. ಜನಮೇಜಯನ ಆ ಯಜ್ಞದ ಅಂತ್ಯದಲ್ಲಿ ಆಸ್ತೀಕನಿಗೆ ನೀನು ಕೊಟ್ಟಂತಹ ಮಾತನ್ನು ಸ್ಮರಿಸು ಅಂತ ಹೇಳಿದಾಗ ಆ ನಾಗಗಳಾಗಲಿ ಸರ್ಪಗಳಾಗಲಿ ಯಾವುದೇ ತೊಂದರೆಯನ್ನು ಮಾಡದೆ ಅಲ್ಲಿಂದ ನಿರ್ಗಮಿಸ್ತಾವೆ ಅಂತ ಹೇಳುವಂಥದ್ದು. ಈ ಮಾತುಗಳನ್ನು ನಾವು ಎದುರಿಗೆ ನಾಗಸರ್ಪಗಳನ್ನು ಕಂಡಾಗ ಹೇಳಬೇಕು ಅಂತ ಮಹಾಭಾರತ ನಮಗೆ ತಿಳಿಸಿಕೊಡ್ತದೆ. ಈ ರೀತಿ ಆಸ್ತೀಕನಿಗೆ ವರದಾನವನ್ನು ಕೊಡ್ತಾರಂತೆ ಸರ್ಪಗಳೆಲ್ಲವೂ ಕೂಡ ಅಂತ. ಈ ರೀತಿ ಜನಮೇಜಯನ ಆ ಒಂದು ಸರ್ಪಯಾಗವು ನಿಲ್ಲಿಸಲ್ಪಟ್ಟಿತು, ಅದು ಪರಿಸಮಾಪ್ತಿಯಾಯಿತು. ಆಸ್ತೀಕ ತನ್ನ ಮಾತೃಕುಲವನ್ನು ಉದ್ಧರಿಸಿ ತನ್ನ ಮಾತುಲನಿಗೆ ಕೊಟ್ಟಂತಹ ಮಾತನ್ನು ತಾನು ನೆರವೇರಿಸಿ ಅಲ್ಲಿಂದ ತಾನು ಹೊರಟು ಹೋಗ್ತಾನೆ. ಇದೇನಿತ್ತು, ಇದು ಆಸ್ತಿಕೋಪಾಖ್ಯಾನ ಅಂತ ಮಹಾಭಾರತದಲ್ಲಿ ಇದನ್ನು ಕೊಡ್ತಾರೆ. ಯಾರಿದನ್ನು ಶ್ರವಣ ಮಾಡ್ತಾರೋ, ಪಠಣ ಮಾಡ್ತಾರೋ, ಕೀರ್ತನ ಮಾಡ್ತಾರೋ, ಇದನ್ನಿತರರಿಗೆ ತಿಳಿಸಿಕೊಡ್ತಾರೋ ಅವರೆಲ್ಲರೂ ಕೂಡ ಭಗವಂತನ ಪ್ರೀತಿಗೆ ಒಳಗಾಗುತ್ತಾರೆ ಹಾಗೂ ಮೋಕ್ಷವನ್ನು ಹೊಂದುತ್ತಾರೆ. ಆಸ್ತಿಕ ಉಪಾಖ್ಯಾನವನ್ನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೊತ್ತಲ್ಲಿ ಯಾರು ಪಠಿಸ್ತಾರೋ ಅವರಿಗೆ ಸರ್ಪಗಳಿಂದ ಯಾವುದೇ ಭಯವಿಲ್ಲ, ನಾಗಗಳಿಂದ ಅವರಿಗೆ ಯಾವುದೇ ತೊಂದರೆ ಉಂಟಾಗುವುದಿಲ್ಲ ಅಂತೆಲ್ಲ ಮಹಾಭಾರತದಲ್ಲಿ ಈ ಆಸ್ತಿಕ ಉಪಾಖ್ಯಾನದ ಫಲಶ್ರುತಿಯನ್ನು ಕೊಡ್ತಾರೆ. ಇದೆಲ್ಲವನ್ನೂ ಕೂಡ ನಾವು ವಿವರವಾಗಿ ಚಿಂತನೆಯನ್ನು ಮಾಡಿದ್ದೇವೆ. ಆಸ್ತಿಕನಿಂದ ಹೇಗೆ ಸರ್ಪಕುಲವು ಉದ್ಧರಿಸಲ್ಪಟ್ಟಿತು, ಯಾರಿಗೆ ಯಾವ ರೀತಿಯಾಗಿ ಒಂದು ಭಯಭೀತಗೊಂಡಿದ್ದಂತಹ ಆ ವಾಸುಕಿ ಮುಂತಾದವರಿಗೆ ಈ ಆಸ್ತಿಕ ಅದು ಹೇಗೆ ಜೀವದಾನವನ್ನು ಮಾಡಿದ ಅಂತ. ಸರ್ಪಗಳಿಗೆ ನಾಗಗಳಿಗೆ ಎಲ್ಲರಿಗೂ ಕೂಡ ಈ ಬ್ರಹ್ಮಚಾರಿ ಅತ್ಯಂತ ಪ್ರೀತನಾಗಿದ್ದಾನೆ, ಇಷ್ಟನಾಗಿದ್ದಾನೆ, ಅಳಿಯನೂ ಹೌದು, ಅವನಿಂದ ಉಳಿಸಲ್ಪಟ್ಟಂತಹ ಕುಲ ಇವರದ್ದು. ಹಾಗಾಗಿ ಇವತ್ತಿಗೂ ಕೂಡ ವಿಶೇಷವಾಗಿ ಆ ನಾಗಗಳನ್ನು ಆರಾಧಿಸುವಲ್ಲಿ, ಸರ್ಪಗಳನ್ನು ಆರಾಧಿಸುವಲ್ಲಿ ವಿಶೇಷವಾದಂತಹ ಅಶ್ಲೇಷ ಬಲಿ ಪೂಜೆ ಇಂಥದ್ದೆಲ್ಲ ನಾಗಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳು ಎಲ್ಲಿ ನಡೀತಾವೋ ಅಲ್ಲೆಲ್ಲ ನಾವು ವಿಶೇಷವಾಗಿ ಬ್ರಹ್ಮಚಾರಿ ಆರಾಧನೆಯನ್ನು ನಾವು ನೋಡ್ತೇವೆ. ಅಲ್ಲಲ್ಲಿ ಈ ಕ್ರಮವನ್ನು ಅನುಸರಿಸುವುದನ್ನು ನಾವು ಕಾಣುತ್ತೇವೆ. ಯಾಕೆ ಬ್ರಹ್ಮಚಾರಿ ಆರಾಧನೆ ಅಂದರೆ, ಬ್ರಹ್ಮಚಾರಿಗಳು ಅಂತ ಹೇಳಿದರೆ ನಾಗಗಳಿಗೆ ಸರ್ಪಗಳಿಗೆ ಅತ್ಯಂತ ಪ್ರೀತಿ. ಯಾಕೆಂದರೆ ಆ ಬ್ರಹ್ಮಚಾರಿಯೋರ್ವನಿಂದ, ಬ್ರಹ್ಮಚಾರಿಯಾದಂಥ ಆಸ್ತಿಕನಿಂದ ಅವುಗಳೆಲ್ಲವೂ ಉಳಿದುಕೊಂಡವು. ಜನಮೇಜಯನ ಆ ಯಜ್ಞದಲ್ಲಿ, ಆ ಯಾಗದಲ್ಲಿ ತಮ್ಮ ಜೀವವನ್ನು ತಾವು ಉಳಿಸಿಕೊಂಡವು. ಆ ಕಾರಣಕ್ಕಾಗಿ ಆ ಪರಂಪರೆ ಇವತ್ತಿಗೂ ಬರೆದುಕೊಂಡು ಬಂದಿದೆ. ಬ್ರಹ್ಮಚಾರಿ ಆರಾಧನೆಯನ್ನು ಮಾಡುವಂಥದ್ದು ಈ ಕಾರಣಕ್ಕಾಗಿ ಅಂತ ಹೇಳುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪಿಟ್ಟುಕೊಳ್ಬೇಕು. ಮಹಾಭಾರತ ನಮಗೆ ಇದೆಲ್ಲವನ್ನೂ ಕೂಡ ತಿಳಿಸಿಕೊಡ್ತದೆ. ಈ ರೀತಿ ಜನಮೇಜಯನ ಯಾಗ ಯಜ್ಞ ಅದು ಸಂಪನ್ನಗೊಂಡಿತು. ಇದನ್ನೆಲ್ಲವನ್ನೂ ಕೂಡ ಶೌನಕರಿಗೆ ಸೂತ ಪುರಾಣಿಕರು ಹೇಳ್ತಾ ಇದ್ದಾರೆ, ಉಗ್ರಶ್ರವಸ್ಸುಗಳು. ಈಗ ಶೌನಕರು ಕೇಳ್ತಾರೆ, ಉಗ್ರಶ್ರವಸ್ಸುಗಳೇ, ನನಗೆ ಇಷ್ಟೆಲ್ಲ ಆಸ್ತಿಕನ ವೃತ್ತಾಂತವನ್ನು ಹೇಳಿದ್ರಿ, ರುರು ಪ್ರಮತಿಗೆ ಹೇಳಿದ ಅಂತ ಹೇಳುವಂಥದ್ದನ್ನು ಕೂಡ ಹೇಳಿದ್ರಿ, ಕ್ಷಮಿಸಿ, ಪ್ರಮತಿ ರುರುವಿಗೆ ಹೇಳಿದ ಅಂತ ಹೇಳುವಂಥದ್ದನ್ನು ಕೂಡ ಹೇಳಿದ್ರಿ. ಆದರೆ ನನಗೆ ಇಷ್ಟೇ ಕಥೆಯನ್ನು ಕೇಳಿದ್ರಿಂದ ನನಗೆ ಸಮಾಧಾನವಾಗಲಿಲ್ಲ. ಇನ್ನಷ್ಟು ಉಪಾಖ್ಯಾನಗಳನ್ನು ಕೇಳಬೇಕು, ಇನ್ನಷ್ಟು ಕಥೆಯನ್ನು ಕೇಳಬೇಕು ಅನ್ನುವಂತಹ ಒಂದು ಇಚ್ಛೆ ನಮಗೆ ಉಂಟಾಗಿದೆ. ಈ ಜನಮೇಜಯನ ಸರ್ಪಯಾಗದ ಸಂದರ್ಭದಲ್ಲಿ ಮಹಾಭಾರತವು ಹೇಳಲ್ಪಟ್ಟಿತು ಅಂತ ನೀವು ಹೇಳಿದ್ರಿ, ಅದು ಯಾವಾಗ ಹೇಳಲ್ಪಟ್ಟಿತು ಅಂತ ಸೂತ ಪುರಾಣಿಕರಲ್ಲಿ ಶೌನಕರು ಕೇಳ್ತಾರೆ. ಆಗ ಶೌನಕರು ಹೇಳ್ತಾರೆ, ಆವಾಗ ಸೂತ ಪುರಾಣಿಕರು ಹೇಳ್ತಾರೆ, ಜನಮೇಜಯನ ಆ ಸರ್ಪಯಾಗದಲ್ಲಿ ಮಧ್ಯ ಮಧ್ಯದಲ್ಲಿ ವಿರಾಮ ಅಂತ ಹೇಳುವಂಥದ್ದಿತ್ತು. ಆ ವಿರಾಮದ ಸಂದರ್ಭದಲ್ಲಿ ಅಲ್ಲಿ ನೆರೆದಿದ್ದಂತಹ ಎಲ್ಲರಿಗೂ ಕೂಡ ಕಥೆಯನ್ನು ಹೇಳ್ತಾ ಇದ್ರು ಸೂತ ಪುರಾಣಿಕರು. ಉಗ್ರಶ್ರವಸ್ಸುಗಳು ಅದನ್ನೆಲ್ಲವನ್ನು ಆಲಿಸಿಕೊಂಡು ಬಂದಿದ್ದಾರೆ. ಕತೆ ಹೇಳುವಂತಹ ಸಂದರ್ಭ ಇತ್ತು ಜನಮೇಜಯನ ಆ ಯಜ್ಞಯಾಗದಲ್ಲಿಯೂ ಕೂಡ. ಹಾಗೆ ಆ ವಿರಾಮದ ಸಂದರ್ಭದಲ್ಲಿ ವೈಶಂಪಾಯನರು ಜನಮೇಜಯನಿಗೆ ಹೇಳಿದ್ದೇ ಮಹಾಭಾರತದ ಕಥೆ ಅಂತ. ಆಗ ಅವರು ಕೇಳುತ್ತಾರೆ, ಆ ಕಥಾಭಾಗವನ್ನು ಕೇಳಿಕೊಂಡು ಬಂದಿದ್ದೇನೆ ಅಂತ ಹೇಳಿದ್ರಿ, ಅದನ್ನು ನಮಗೆ ಹೇಳಿ, ನಮಗೆ ನನ್ನ ಪಿತೃಗಳಾದಂತಹ ನನ್ನ ಹಿರಿಯರಾದಂಥ ಆ ಪಾಂಡವರ ಕಥೆಯನ್ನು ಏನು ಅಂತ ಹೇಳುವಂಥದ್ದನ್ನು ಜನಮೇಜಯ ಕೇಳಿದ. ಆ ಕಾರಣಕ್ಕೆ ನೀವದನ್ನು ಕೇಳಿಸಿಕೊಂಡು ಬಂದಿದ್ರಿ, ವೈಶಂಪಾಯನರು ಹೇಳಿದ್ದನ್ನು ಅಂತ ಹೇಳಿದ್ರಿ, ಆ ಮಹಾಭಾರತದ ಕಥೆಯನ್ನು ಹೇಳಬೇಕು ಅಂತ ಎಲ್ಲ ಸೂತಪುರಾಣಿಕರ ಬಳಿಯಲ್ಲಿ ಶೌನಕಾದಿಗಳು ಕೇಳುವಾಗ ಸೂತಪುರಾಣಿಕರು ಉಗ್ರಶ್ರವಸ್ಸುಗಳು ಪ್ರಾರಂಭ ಮಾಡ್ತಾರೆ. ಹೌದು, ಜನಮೇಜಯನ ಆ ಯಾಗದಲ್ಲಿ, ಆ ಯಜ್ಞದ ಸಂದರ್ಭದಲ್ಲಿ ಮಧ್ಯದಲ್ಲಿ ವಿಶ್ರಾಂತಿ ಇರ್ತಿತ್ತು. ಆವಾಗ ಈ ಮಹಾಭಾರತದ ಕಥೆಯು ಹೇಳಲ್ಪಟ್ಟಿತು. ಯಾರಿಂದ ಹೇಳಲ್ಪಟ್ಟಿತು ಅಂತ ಹೇಳಿದರೆ ಕೃಷ್ಣದ್ವೈಪಾಯನರ ಶಿಷ್ಯರಾದಂತಹ ವೈಶಂಪಾಯನರಿಂದ ಹೇಳಲ್ಪಟ್ಟಿತು. ಹಾಗಾದರೆ ಕೃಷ್ಣದ್ವೈಪಾಯನರು ಯಾರು ಅಂತ ಇಲ್ಲಿಂದ ಮಹಾಭಾರತದ ಕಥೆಯ ಉಪಕ್ರಮ ಅಂತ ಹೇಳುತ್ತೇವೆ. ಮಹಾಭಾರತವು ಇಲ್ಲಿಂದ ಪ್ರಾರಂಭವಾಗ್ತಾ ಹೋಗ್ತದೆ. ಕೇಳ್ತಾನೆ, ಯಾರು ಇವಾಗ ಕೃಷ್ಣದ್ವೈಪಾಯನರು ಯಾರು ಅನ್ನುವಂತಹ ಪ್ರಶ್ನೆ ನಿಮಗೆ ಬಂದರೆ ಹೇಳ್ತೇನೆ ನಾನು, ಕೇಳಿ ಅಂತ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳುತ್ತಾರೆ. ಕೃಷ್ಣದ್ವೈಪಾಯನರು ಅವರ ಶಿಷ್ಯರಾದಂತಹ ವೈಶಂಪಾಯನರು ಜನಮೇಜಯನ ಯಾಗಮಂಟಪದಲ್ಲಿ ಹೇಳಿದ್ದೇ ಮಹಾಭಾರತದ ಕತೆ. ಹಾಗಾದರೆ ಕೃಷ್ಣದ್ವೈಪಾಯನರು ಯಾರು? ವಸಿಷ್ಠರ ಪುತ್ರ ಶಕ್ತಿ ಅಂತ ಹೇಳುವಂಥವರು. ಆ ಶಕ್ತಿಗೆ ಪರಾಶರ ಅಂತ ಹೇಳುವಂಥವರು ಮಗ. ಆ ಪರಾಶರ ಮಹರ್ಷಿಗಳಿಗೆ ಸತ್ಯವತಿ ಅಂತ ಹೇಳುವಂತಹ ಒಬ್ಬಳು ಮತ್ಸ್ಯ ಕುಲದಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು. ಅವಳಿಂದ ಜನಿಸಿದವರೇ ವೇದವ್ಯಾಸರು. ಅವರು ದ್ವೀಪದಲ್ಲಿ ಜನಿಸಿದವರಾದದ್ರಿಂದ ದ್ವೈಪಾಯನ ಅಂತ ಹೆಸರವರಿಗೆ. ಆದರೆ ಅವರ ಹೆಸರು ಕೃಷ್ಣ ಅಂತ. ಮಹಾಭಾರತ ಅಂತ ಹೇಳುವಂಥದ್ದು ಮೂರು ಮಂದಿ ಕೃಷ್ಣರ ಸಮಾಗಮ. ಮೂರು ಮಂದಿ ಕೃಷ್ಣರು ಯಾರು? ಮೊದಲನೆಯದಾಗಿ ಗ್ರಂಥಕರ್ತೃಗಳಾದಂತಹ ಶ್ರೀಮನ್ನಾರಾಯಣ ಸ್ವರೂಪಿಯಾದಂತಹ ವೇದವ್ಯಾಸರು. ಅವರನ್ನು ಕೃಷ್ಣದ್ವೈಪಾಯನರು, ಹೆಸರು ಕೃಷ್ಣ, ದ್ವೀಪದಲ್ಲಿ ಹುಟ್ಟಿದ್ದಾದದ್ರಿಂದ ಅವರು ಕೃಷ್ಣದ್ವೈಪಾಯನರು. ಇನ್ನು ಎರಡನೆಯ ಕೃಷ್ಣ ನಮಗೆಲ್ಲ ಗೊತ್ತೇ ಇದ್ದ ಹಾಗೆ ಭಗವಂತ ಶ್ರೀಕೃಷ್ಣ ಪರಮಾತ್ಮ. ಹಾಗೂ ಮೂರನೆಯ ಕೃಷ್ಣ ಯಾರು ಅಂದರೆ ಅರ್ಜುನ. ಅರ್ಜುನನಿಗೂ ಒಂದು ಹೆಸರಿದೆ, ಕೃಷ್ಣ ಅಂತ. ನಾವು ವಿರಾಟ ಪರ್ವದಲ್ಲಿ ಉತ್ತರ ಕುಮಾರ ಈ ಅರ್ಜುನನ ಬಳಿಯಲ್ಲಿ ನಿನ್ನ ಹೆಸರುಗಳನ್ನೆಲ್ಲ ಹೇಳು ಅಂತ ಹೇಳುವಾಗ ಕೃಷ್ಣ ಅಂತ ಹೇಳುವಂಥ ಒಂದು ಹೆಸರನ್ನು ಕೂಡ ಅರ್ಜುನ ಹೇಳುತ್ತಾನೆ. ಕೃಷ್ಣ ಅಂತ ಅವನನ್ನು ಪ್ರೀತಿಯಿಂದ ಭೀಷ್ಮಾಚಾರ್ಯರು ಕರೀತಿದ್ರಂತೆ ಅರ್ಜುನನನ್ನು. ಹೀಗಾಗಿ ಮೂರು ಜನ ಕೃಷ್ಣರ ಸಮಾಗಮವೇ ನಮ್ಮ ಈ ಮಹಾಭಾರತ. ಈ ರೀತಿಯಾಗಿ ಕೃಷ್ಣದ್ವೈಪಾಯನರು ದ್ವೀಪದಲ್ಲಿ ಹುಟ್ಟಿದ್ರು ಅಂತ. ಅಂತಹ ಕೃಷ್ಣದ್ವೈಪಾಯನರ ಮಗನೇ, ಅಂತಹ ಕೃಷ್ಣದ್ವೈಪಾಯನರ ಶಿಷ್ಯನೇ ಈ ವೈಶಂಪಾಯನರು. ವೈಶಂಪಾಯನರು ಹಾಗೂ ವೇದವ್ಯಾಸರು ಯಾಗಕ್ಕೆ ಬರ್ತಾರೆ. ಜನಮೇಜಯ ಯಾಗ ಪ್ರಾರಂಭ ಮಾಡಿದ್ದಾನೆ, ಸರ್ಪಯಾಗ ಅಂತ ಹೇಳುವಂಥ ವಿಚಾರ ಕಿವಿಗೆ ಬಿದ್ದೊಡನೆ ವೇದವ್ಯಾಸರು ತಮ್ಮ ಶಿಷ್ಯರ ಜೊತೆಗೂಡಿ ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದಾಗ ಜನಮೇಜಯನಿಗೆ ಮುತ್ತಾತನಾಗ್ತಾರೆ ಈ ಕೃಷ್ಣದ್ವೈಪಾಯನರು, ಅರ್ಥಾತ್ ವೇದವ್ಯಾಸರು. ಅವರ ಬಳಿಯಲ್ಲಿ ಅವನು ಕೇಳ್ತಾನೆ, ನನ್ನ ಹಿರಿಯರ ಕಥೆಯನ್ನೆಲ್ಲ ಹೇಳಿ ಅಂತ. ಆವಾಗ ಕಥೆಗೆ ಪ್ರಾರಂಭ ಮಾಡುವ ಮೊದಲು ಕೃಷ್ಣದ್ವೈಪಾಯನರು ವೈಶಂಪಾಯನರ ಬಳಿಯಲ್ಲಿ ಹೇಳುತ್ತಾನೆ, ನಾನು ಹೇಳಿದಂತಹ ಕಥೆ ಎಲ್ಲವನ್ನೂ ಕೂಡ ನೀನು ತಿಳಿದಿದ್ದಿ. ಏನೆಲ್ಲ ನಾನು ತಿಳಿದಿದ್ದೇನೋ ಅದೆಲ್ಲವನ್ನೂ ನಿಮಗೆ ಹೇಳಿದ್ದೇನೆ. ನೀವೇ ಇದನ್ನು ವಿಸ್ತಾರವಾಗಿ ಈ ಯಾಗದ ಈ ಸಂದರ್ಭದಲ್ಲಿ ಜನಮೇಜಯನಿಗೆ ಅವನ ಪೂರ್ವಜರ ವೃತ್ತಾಂತವನ್ನು, ಪಾಂಡವರ ವೃತ್ತಾಂತವನ್ನು, ಶ್ರೀಕೃಷ್ಣ ಪರಮಾತ್ಮನ ಲೀಲೆಯನ್ನು ತಿಳಿಸುವಂತಹ ಆ ಮಹಾಭಾರತವನ್ನು ನೀವು ಹೇಳಿರಿ ಅಂತ ಹೇಳುವಲ್ಲಿಂದ ಮಹಾಭಾರತದ ಕಥೆ ಅಂತ ಹೇಳುವಂಥದ್ದು ಪ್ರಾರಂಭವಾಗ್ತದೆ. ಪ್ರಾರಂಭದಲ್ಲಿ ಈ ಕೃಷ್ಣದ್ವೈಪಾಯನರು ಅರ್ಥಾತ್ ವೇದವ್ಯಾಸರ ಜನನ ಹೇಗಾಯಿತು ಅಂತ ಹೇಳುವಂಥದ್ದನ್ನು ಕೂಡ ಮಹಾಭಾರತದಲ್ಲಿ ಈ ಭಾಗದಲ್ಲಿ ನಾವು ಕಾಣುತ್ತೇವೆ. ನಾವಾಗಲೇ ನೋಡಿದ ಹಾಗೆ ವಸಿಷ್ಠರ ಮಗ ಶಕ್ತಿ, ಶಕ್ತಿಯ ಮಗ ಪರಾಶರರು, ಪರಾಶರ ಮಗನೇ ಈ ವೇದವ್ಯಾಸರು. ಈ ವೇದವ್ಯಾಸರನ್ನು ಕೃಷ್ಣದ್ವೈಪಾಯನರು ಅಂತ ಕರಿತಿದ್ರು. ಹೇಗೆ ಇವರ ಜನನ ಹೇಗಾಯಿತು ಅಂತ ಹೇಳುವಂಥದ್ದನ್ನೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.